Hello everyone, welcome back to the my YouTube channel. ಸ್ನೇಹಿತರೆ ನೋಡಿ, ಇವು ಲೈಟ್ ವೇಟ್ ಜ್ಯುವೆಲರಿ ಕಲೆಕ್ಷನ್ನು. ಗುಂಡುಗಳು ಅದರಲ್ಲಿ ತಗೊಂಡು ಈ ರೀತಿ ಸರಗಳನ್ನ ಪೋಣಿಸೋದು. ಮತ್ತು ಇವೆಲ್ಲ ಪೆಂಡೆಂಟು ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅಂದರೆ ಒಂದಕ್ಕಿಂತ ಒಂದೊಂದು ಚೆನ್ನಾಗಿದ್ದಾವೆ. ಇವೆಲ್ಲ ಬಜೆಟ್ ಫ್ರೆಂಡ್ಲಿ ಸ್ನೇಹಿತರೆ. ನಮಗೆ ಎಷ್ಟು ಅಮೌಂಟ್ ಇದೆಯೋ ಅಷ್ಟು ಅಮೌಂಟಿಗೆ ಅಷ್ಟೇ ಗ್ರಾಮಿಂದು ಚಿನ್ನ ತಗೊಂಡು ನಾವು ಈ ರೀತಿ ಇದು ಮಾಡಿಸ್ಕೋಬಹುದು. ನೋಡಿ ಸ್ನೇಹಿತರೆ, ಇವೆಲ್ಲನ ಲೈಟ್ ವೇಟಲ್ಲಿ ಇರೋ ಅಂಥವು ಸ್ನೇಹಿತರೆ. ಆಮೇಲೆ ನಮಗೆ ಜಾಸ್ತಿ ಗ್ರಾಮಿಂದು ಸಿಗುತ್ತೆ, ಕಡಿಮೆ ಗ್ರಾಮಿಂದು ಸಿಗುತ್ತೆ. ಅದರಲ್ಲಿ ನಮಗೆ ಎಷ್ಟು ನಮ್ಮ ಅಮೌಂಟಿಗೆ ಇನ್ಕ್ರೀ ನಾವು ಈ ಥರ ಸರಗಳನ್ನ ಮಾಡಿಸ್ಕೊಬೋದು. ಇವು ಚೌಕರ್ಗಳು, ಅವು ಬೀಡ್ಸ್ ಚೇಂಜ್ ಮಾಡೋ ಅಂಥ ಚೌಕರ್ಗಳು. ಇವು ಪೆಂಡೆಂಟು. ಈ ಪೆಂಡೆಂಟ್ಗೆ ನಮಗೆ ಯಾವ ಥರ ಬೇಕೋ ಆ ರೀತಿ ತಗೊಂಡು ಮಾಡಿಸ್ಕೊಬೋದು. ಇವೆಲ್ಲ ಬರೀ ಟೆನ್ ಟು ಫಿಫ್ಟಿ ಗ್ರಾಮ್ ಒಳಗೆ ಇರೋಂಥವು ಬೀಡ್ಸ್ಗಳವು. ಈ ಚೌಕರ್ಗಳಂತೂ ಕಡಿಮೆ ಗ್ರಾಮು, ಬರೀ ಒನ್ ಗ್ರಾಮ್ ಟೂ ಗ್ರಾಮಲ್ಲಿರೋ ಅಂಥವು. ಇವು ಬೀಡ್ಸುಗಳು ನೋಡಿ, ಟೂ ತ್ರೀ ಗ್ರಾಮಲ್ಲಿ ಪೆಂಡೆಂಟ್ಸ್ನ ತಗೊಂಡು ಪೋಣಿಸ್ಬೋದು. ಇವು ದೊಡ್ಡ ದೊಡ್ಡ ಇರೋ ಪೆಂಡೆಂಟ್ಸು ಫಿಫ್ಟೀನ್ ಗ್ರಾಮು. ಇವು ಲೈಟ್ ವೇಟಲ್ಲಿರೋಂತಹ ನೆಕ್ಲೆಸ್ಗಳು, ಚೌಕರು, ಹಾರ ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅನ್ನೋದನ್ನು. ಒಂದಕ್ಕಿಂತ ಒಂದೊಂದು ನೋಡೋದಕ್ಕೆ ತುಂಬ ಚೆನ್ನಾಗಿದ್ದಾವೆ. ನಾನು ತಗೋಬೇಕು ಅಂತ ಹೋಗಿರಲಿಲ್ಲ, ನಾನು ಏನಕ್ಕೋ ಹೋಗಿ ನೋಡಿದಂತಹ ಕಲೆಕ್ಷನ್ನು ಇವು ತುಂಬ ಚೆನ್ನಾಗಿದ್ದಾವೆ. ನಾನು ಮತ್ತೊಂದು ಸಲ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಆವಾಗ ಹೋಗಿದ್ದಾಗ ವೀಡಿಯೋ ಮಾಡ್ಕೊಂಡು ಬರ್ತೀನಿ ಸ್ನೇಹಿತರೆ. ನೋಡಿ ಯಾವ ರೀತಿ ಇದ್ದಾವೆ ಅನ್ನೋದನ್ನು. ಇವೆಲ್ಲ ನೋಡಿ, ನಾನು ಹೇಳಿದ್ನಲ್ಲ ಗುಂಡಲ್ಲಿ ಮಾಡಿಸಿರೋ ಅಂತಹ ಡಿಸೈನ್ಸ್ಗಳು ನೋಡಿ ಎಷ್ಟು ಚೆನ್ನಾಗಿರೋ ಡಿಸೈನು ಅಂದರೆ ಒಂದೊಂದು ಥರ ಡಿಸೈನಿಗೂ ಒಂದೊಂದು ಇದರಲ್ಲಿ ಇದ್ದಾವೆ, ಆ ಥರ ಡಿಸೈನ್ಸ್ಗಳಿದ್ದಾವೆ ಗುಂಡುಗಳು. ನೋಡಿ ಇವೆಲ್ಲ ಗುಂಡಲ್ಲಿ ಮಾಡಿಸಿರೋಂತಹ ಸರಗಳು. ನೋಡಿ ಸ್ನೇಹಿತರೆ, ಯಾವ ಯಾವ ಥರ ಇದ್ದಾವೆ ಅನ್ನೋದನ್ನು ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ಇದ್ದಾವೆ ಜ್ಯುವೆಲರ್ಸ್ ಕಲೆಕ್ಷನ್ಗಳು ಅನ್ನೋದನ್ನು. ಇವು ಗುಂಡುಗಳು ಸ್ನೇಹಿತರೆ, ಆ ಗುಂಡಲ್ಲಿ ಮಾಡಿರೋಂತಹ ಸರಗಳು ಇವು. ಯಾವ ರೀತಿ ಇದ್ದಾವೆ, ನಮ್ಮ ಅಮೌಂಟಿಗೆ ತಕ್ಕಂತೆ ನಾವು ಒಡವೆ ಮಾಡಿಸ್ಕೊಬೋದು. ಏಕೆಂದರೆ ಇವಾಗ ಚಿನ್ನದ ರೇಟು ಜಾಸ್ತಿ ಇದೆ. ಬಡವರು ಇಕ್ಕೋಬೇಕು ಅನ್ನೋ ಆಸೆ ಇರುತ್ತೆ, ಆದರೆ ತಗೊಳೋದಕ್ಕೆ ಆಗಲ್ಲ. ಹಾಗಾಗಿ ಈ ರೀತಿ ತಗೊಂಡು ನಾವು ಕಡಿಮೆ ಗ್ರಾಮಲ್ಲಿ ನಮಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅನ್ನೋದನ್ನು. ಈ ಸಣ್ಣಗಿರೋ ಬೀಡ್ಸು ಒನ್ ಟ್ವೆಂಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ಒನ್ ಬೀಡ್ಸು. ಇವೆಲ್ಲ ದೊಡ್ಡವು ಬೀಡ್ಸು, ಜಾಸ್ತಿ ಆದಂಗೆ ಅಮೌಂಟು ಜಾಸ್ತಿ ಆಗ್ತಾ ಹೋಗುತ್ತೆ. ನೋಡಿ ಯಾವ ರೀತಿ ಇದ್ದಾವೆ ಅನ್ನೋದನ್ನು.
ನೋಡಿದ್ರಲ್ಲ ಸ್ನೇಹಿತರೆ ಈ ವಿಡಿಯೋನ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ನಿಮಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಈ ಶಾಪ್ನ ಅಡ್ರೆಸ್ನ ಮೆನ್ಷನ್ ಮಾಡ್ತೀನಿ, ಹೋಗಿ ಬನ್ನಿ ಸ್ನೇಹಿತರೆ. Thank you, take care, bye.